ಮುಖೇಶ್ ಅಂಬಾನಿ ಪುತ್ರ ಅನಂತ್ ಅಂಬಾನಿ ಇದೀಗ ತಮ್ಮ ಐಷಾರಾಮಿ ಕಾರು ಸಂಗ್ರಹಕ್ಕೆ ಮತ್ತೊಂದು ಅದ್ಭುತ ಸೇರ್ಪಡೆ ಮಾಡಿದ್ದಾರೆ. ಈ ಬಾರಿ ಅವರು ಖರೀದಿಸಿರುವುದು ಬೀಸ್ಪೋಕ್ ರೋಲ್ಸ್ ರಾಯ್ಸ್. ಇದು ಭಾರತದ ಐಕಾನಿಕ್ ಕಾರು. ಯಾಕೆ? ಇದರ ಬೆಲೆ ಹಾಗೂ ವಿಶೇಷತೆಗಳ ಕುರಿತು ಸಾಮಾಜಿಕ ಮಾಧ್ಯಮಗಳಲ್ಲಿ ಭಾರಿ ಚರ್ಚೆಯಾಗ್ತಾ ಇದೆ. ಅಷ್ಟಕ್ಕೂ ಈ ಕಾರು ಹಾಗೂ ಭಾರತದ ಇತಿಹಾಸಕ್ಕೂ ಇರುವಂತಹ ಸಂಬಂಧ ಏನು ಗೊತ್ತಾ? ಅನಂತ್ ಅಂಬಾನಿ ಖರೀದಿಸಿರುವಂತಹ ಈ ಬೀಸ್ಪೋಕ್ ರೋಲ್ಸ್ ರಾಯ್ಸ್ ಕಾರಿನ ಅಂದಾಜು ಬೆಲೆ ಸುಮಾರು ಹತ್ತು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ. ಭಾರತದಲ್ಲಿ ರೋಲ್ಸ್ ರಾಯ್ಸ್ ಕಂಪನಿಯ ಅನೇಕ ಮಾದರಿಗಳು ಲಭ್ಯವಿದ್ರೂ ಕೂಡ ಬೀಸ್ಪೋಕ್ ಮಾದರಿಯ ಅತ್ಯಂತ ಐಷಾರಾಮಿ ಮತ್ತು ವಿಶಿಷ್ಟವಾದದ್ದಾಗಿದೆ. ಇದು ಅತ್ಯಂತ ದುಬಾರಿ ಕಾರು ಮಾತ್ರವಲ್ಲ, ಅದು ರಾಯಲ್ ಸ್ಟೇಟಸ್ ಅನ್ನ ಸೂಚಿಸುವಂತಹ ಸಂಕೇತವಾಗಿದೆ. ಅನಂತ್ ಅಂಬಾನಿ ಆಯ್ಕೆ ಮಾಡಿಕೊಂಡಿರುವಂತಹ ಈ ಕಾರು ಭಾರತದ ಇತಿಹಾಸದೊಂದಿಗೆ ವಿಶೇಷ ಸಂಬಂಧವನ್ನ ಹೊಂದಿದೆ. ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ರಾಜ್ಕೋಟ್ನ ಮಹಾರಾಜ್ ಮೊದಲ ಬಾರಿಗೆ ಭಾರತದಲ್ಲಿ ಇದೇ ಮಾದರಿಯ ಕಾರನ್ನ ಖರೀದಿಸಿದ್ರು. ಅಂದಿನ ದಿನಗಳಲ್ಲಿ ಈ ಕಾರು ಅತ್ಯಂತ ಶ್ರೀಮಂತಿಕೆಯ ಸಂಕೇತವಾಗಿತ್ತು. ಅಂದು ರೋಲ್ಸ್ ರಾಯ್ಸ್ ಕಂಪನಿಯು ಈ ಕಾರನ್ನ ವಿಶಿಷ್ಟ ಆರೆಂಜ್ ಬಣ್ಣದಲ್ಲಿ ಬಿಡುಗಡೆ ಮಾಡಿತ್ತು. ಅದನ್ನ ಸ್ಟಾರ್ ಆಫ್ ಇಂಡಿಯಾ ಆರೆಂಜ್ ಅಂತ ಹೆಸರಿಸಿತ್ತು. ಈಗ ಅನಂತ್ ಅಂಬಾನಿ ಕೂಡ ಅದೇ ಬಣ್ಣದ ಕಾರನ್ನ ಆಯ್ಕೆ ಮಾಡಿಕೊಂಡು ಇತಿಹಾಸದ ನೆನಪನ್ನ ಜೀವಂತಗೊಳಿಸಿದ್ದಾರೆ. ಬೀಸ್ಪೋಕ್ ರೋಲ್ಸ್ ರಾಯ್ಸ್ ಕಾರಿನ ಪ್ರಮುಖ ವಿಶಿಷ್ಟ ಅಂದ್ರೆ ಅದರ ಕಸ್ಟಮೈಸೇಷನ್ ಸೌಲಭ್ಯ. ಮಾಲೀಕರ ಆಸಕ್ತಿ, ರುಚಿ ಮತ್ತು ಜೀವನ ಶೈಲಿಗೆ ಅನುಗುಣವಾಗಿ ಕಾರನ್ನ ಸಂಪೂರ್ಣವಾಗಿ ವಿನ್ಯಾಸಗೊಳಿಸಲಾಗಿದೆ. ಬಣ್ಣದಿಂದ ಹಿಡಿದು cabin interior, badge, leather seat ವಿನ್ಯಾಸ ಮತ್ತು ತಂತ್ರಜ್ಞಾನ ಎಲ್ಲವನ್ನ ಖಾಸಗಿ ಆಸೆಗೆ ತಕ್ಕಂತೆ ರೂಪಿಸಲಾಗಿದೆ. ಇನ್ನು ಈ ಕಾರಣದಿಂದಾನೇ ಬೀಸ್ಪೋಕ್ ರೋಲ್ಸ್ ರಾಯ್ಸ್ ಕಾರನ್ನ ವಿಶ್ವದ ಅತ್ಯಂತ ವೈಯಕ್ತಿಕ ಮತ್ತು ಐಷಾರಾಮಿ ಕಾರುಗಳೆಂತ ಪರಿಗಣಿಸಲಾಗ್ತಾ ಇದೆ. ಅನಂತ್ ಅಂಬಾನಿಯ ಹೊಸ ಬೀಸ್ಪೋಕ್ ರೋಲ್ಸ್ ರಾಯ್ಸ್ ಇದೀಗ ಮುಂಬೈನ ಬೀದಿಗಳಲ್ಲಿ ಕಾಣಿಸಿಕೊಂಡಿದೆ. ಇದರ ಆಕರ್ಷಕ ವಿನ್ಯಾಸ, ಚಕಮಕ ಬಣ್ಣ ಮತ್ತು ಅದ್ಭುತ ಇಂಟೀರಿಯರ್ಗಳು ಜನರ ಗಮನ ಸೆಳೀತಾ ಇದೆ. ಇನ್ನು ಈ ಅದ್ಭುತ ಕಾರು ಸಂಗ್ರಹಕ್ಕಾಗಿ ಪ್ರಸಿದ್ಧರಾಗಿರುವಂತಹ ಅಂಬಾನಿ ಕುಟುಂಬ ಈಗ ಮತ್ತೊಂದು ಇತಿಹಾಸ ಪ್ರಸಿದ್ಧ ಮತ್ತು ರಾಜ್ಯ ಮಟ್ಟದ ಕಾರನ್ನ ತಮ್ಮ ಗ್ಯಾರೇಜ್ಗೆ ಸೇರಿಸಿಕೊಂಡಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.